ಸಣ್ಣ ಹಡಿಗಲ್ಲೊಂದು ಅಭಿವೃದ್ಧಿಯ ಆಶೋತ್ತರವಾಗಿ ಅಮರ ಚರಿತ್ರೆಯ ಸೃಷ್ಟಿಸಿದೆ. ನಾಡಪ್ರಭುವಿನ ದೂರದೃಷ್ಟಿಯ ಬಲವಾಗಿ ವಿಶ್ವದ ದೃಷ್ಟಿಯಲ್ಲಿ ಬೆಂಗಳೂರು ದಾಖಲಾಗಿದೆ. ಸಾಮಂತರ ಸಣ್ಣ ಅಧಿಕಾರದಲ್ಲಿ ಅನ್ನ ಆಶ್ರಯ ವ್ಯವಸಾಯ ಮೂರು ಮಂತ್ರಗಳ ಕೆಂಪೇಗೌಡರ ಗೆದ್ದ ಸೂತ್ರಗಳು. ಕೆಂಪೇಗೌಡರ ಆಡಳಿತ, ಕೆಂಪೇಗೌಡರ ಆಶಯ ಅಮರವಾದದ್ದು. ಅವರ ದೃಢ ಸಂಕಲ್ಪದಿಂದ ಬೆಂಗಳೂರು ಬೃಹತ್ ಆಗಿದ್ದು ಬಹುಜನರ ಆಗಮನದಿಂದ 516ನೇ ಕೆಂಪೇಗೌಡ ಜಯಂತಿಯನ್ನು ಮಾಲೂರಿನಲ್ಲಿ ಅದ್ದೂರಿಯಾಗಿ ಮಾಲೂರಿನ ಜನಪ್ರಿಯ ಶಾಸಕರು ಹಾಗೂ ಮುಖಂಡರು ಚಾಲನೆ ನೀಡಿದರು. ಮಾಲೂರಿನ ರಾಜಬೀದಿಗಳಲ್ಲಿ ಕೆಂಪೇಗೌಡರವರ ಮೂರ್ತಿಗಳನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿದರು. Bureau report, Rashtra Dhwani news Kannada, Ramya Nagaraj.